Hi everyone, welcome back to my YouTube channel Poorna Jagattu four six eight ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ರಂಜಿತಾ. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವ ರೀತಿ ಈಸಿಯಾಗಿ ಒಂದು Gmail ಅಕೌಂಟನ್ನು ಡಿಲೀಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗಾಗಲೇ ನಿಮ್ಮ ಹತ್ರ ಒಂದು ಎರಡರಿಂದ ಒಂದು ಮೂರು ನಾಲ್ಕು ಆ ಥರ Gmail ಅಕೌಂಟ್ಗಳಿರುತ್ತೆ. ನಿಮ್ಗೆ ಬೇಡದೇ ಇರುವಂಥ ಅಕೌಂಟ್ಗಳನ್ನು ಯಾವ ರೀತಿ ಈಸಿಯಾಗಿ ಡಿಲೀಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಕೇವಲ ಒಂದೇ ಒಂದು ನಿಮಿಷದಲ್ಲಿ ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ ಯಾವ ರೀತಿ ಅಂತ.
ಸೊ ಈಗ ನಿಮ್ಮ ಒಂದು ಮೊಬೈಲ್ನಲ್ಲಿ Gmail ಅಕೌಂಟನ್ನು ಓಪನ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಇಂಟರ್ಫೇಸ್ ಬರುತ್ತೆ. ಈಗ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಸೆಟ್ಟಿಂಗ್ ಅಂತ ಆಪ್ಷನ್ ಬರುತ್ತೆ. ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ ನನಗೆ ಬೇಡದೇ ಇರುವಂಥ ಒಂದು ಅಕೌಂಟನ್ನು ಡಿಲೀಟ್ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ತ್ರೀ ಡಾಟ್ ಮೇಲೆ ಪ್ರೆಸ್ ಮಾಡಿದಾಗ ಮ್ಯಾನೇಜ್ ಅಕೌಂಟ್ ಅಂತ ಬರುತ್ತೆ. ಆಗ ಅಲ್ಲಿ ಗೂಗಲ್ ಅಂತ ಕಾಣಿಸುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಈಗ ನನಗೆ ಬೇಡದೇ ಇರುವಂಥ Gmail ಅಕೌಂಟನ್ನು ಯಾವ ರೀತಿ ನೋಡಿ, ಅಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ರಿಮೂವ್ ಅಕೌಂಟ್ ಅಂತ ತೋರಿಸುತ್ತೆ. ಈಗ ರಿಮೂವ್ ಅಕೌಂಟ್ ಮೇಲೆ ಡಿಲೀಟ್ ಮಾಡಿದ್ರೆ ಡಿಲೀಟ್ ಆಯಿತು, ನೋಡಿದ್ರಲ್ಲ. ಈಗ ನಿಮ್ಮ ಒಂದು ಚೆಕ್ ಮಾಡ್ಕೊಬೋದು, ಬ್ಯಾಕ್ ಹೋಗಿ ನೋಡಿ, ಅಲ್ಲಿ ಯಾವುದೇ ರೀತಿಯ ಆ ಅಕೌಂಟ್ ನೋಡಿ ಕ್ಯಾನ್ಸಲ್ ಆಗಿದೆ. ಈಗ ನೋಡಿ ಹೋಗಿದೆ. ಈ ರೀತಿ ಈಸಿಯಾಗಿ ಡಿಲೀಟ್ ಮಾಡಿ.
ಸೊ ನೋಡಿದ್ರಲ್ಲ ಯಾವ ರೀತಿ ಕೇವಲ ಒಂದೇ ಒಂದು ನಿಮಿಷದಲ್ಲಿ ನಿಮ್ಮ ಒಂದು Gmail ಅಕೌಂಟನ್ನು ಡಿಲೀಟ್ ಮಾಡೋದು ಅಂತ. ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದ.